Hi friends, good morning, welcome back to Prakruthi Halli Vlogs. Friends ನೋಡಿ, ಇದನ್ನು ನೋಡಿದರೆ ನಿಮ್ಗೆ ಏನು ಅನಿಸುತ್ತೆ? ಕಳ್ಳು ಥರ ಉಂಟಲ್ವಾ? ಬಟ್ ಇದು ಕಳ್ಳಲ್ಲ, ಇದು ತೆಂಗಿನೆಣ್ಣೆ. ಮಮ್ಮ ತಗೊಂಡು ಬಂದಿದ್ದ ಮಿಲ್ಲಿಂದ. ಅವನು ಒಳಗೆ ತರೋದು ಮರ್ತೋಗಿ ಗಾಡಿಯಲ್ಲೇ ಬೆಚ್ಚದ, ಹಾಗಾಗಿ ಅದು ಚಳಿಗೆ ಆ ಥರ ಗಟ್ಟಿಯಾಗಿದೆ ನೋಡಿ. ಓಪನ್ ಮಾಡಿ ತೋರಿಸ್ದೆ ನೋಡಿ, ಅಜ್ಜಿ ಓಪನ್ ಮಾಡಿ ತೋರಿಸ್ತಾರೆ. ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಆಗಿದೆ ನೋಡಿ. ನೋಡಿ, ಫುಲ್ ಇದಿದೆ, ಅದಕ್ಕೆ ಮೇಲ್ವರೆಗೆ ಬಂದಿದೆ ನೋಡಿ. ಚಿಕ್ಕವರಿರುವಾಗ ಇದು ಎಣ್ಣೆ ಬಾಟ್ಲಿನ ನಾವು ಯಾವುದು ಒಲೆ ಹತ್ರ ತಗೊಂಡೋಗಿ ಇಡ್ತಾ ಇತ್ತು. ಆವಾಗ ವ ಎಣ್ಣೆ ಬಾಟ್ಲಿ ಒಂದು ಬದಿ ವಾರಿ ಆಗ್ತಾ ಇದ್ದಿತ್ತು ಬಿಸಿಗೆ. ಇವಾಗ ಅದೆಲ್ಲ ನೆನಪಷ್ಟೇ, ಯಾರೂ ಮಾಡೋದು ಇಲ್ಲ. ಹಾಗಾಗಿ ನಿಮಗೆ ತೋರಿಸುವ ಅಂತ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡಿದ್ದು. ಹಾಗೆ ನೋಡಿ, ಇದು ಪುನರ್ಪುಳಿ ಗಿಡ. ಇದರಲ್ಲಿ ಹೂವು ಕಾಯಿ ಅಂತ ಗೊತ್ತಿಲ್ಲ ನನಗೆ ಸರಿಯಾಗಿ. ಎಲ್ಲದರಲ್ಲೂ ಈ ಥರ ಕಾಯಿ ಥರದ್ದಾಗಿದೆ, ಬಟ್ ಅದು ಹೂವು ಕಾಯಿ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ನೋಡಿ, ಸಣ್ಣ ಸಣ್ಣದಾಗಿದೆ ನೋಡಿ ಪುನರ್ಪುಳಿ ಇದ್ದಿದ್ದು. ಬಟ್ ಇದರೊಳಗೆ ಪುನರ್ಪುಳಿ ಆದಮೇಲೆ ಬೇಕಾದರೆ ಇನ್ನೊಮ್ಮೆ ತೋರಿಸ್ತೆ ನಾನು. ಬಟ್ ನಾನು ಇದ್ರದ್ದು ಹೂವು ನೋಡಿಲ್ಲ, ಹಾಗಾಗಿ ಇದು ಹೂವು ಕಾಯಿ ಅಂತ ನಮಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ ಫ್ರೆಂಡ್ಸ್. ಮತ್ತು ಈ ಹೂವನ್ನ ಹೂವು ಅಂತ ನಾನು ಅಂದ್ಕೊಂಡೆ ಈಗ, ಅದನ್ನು ತಿಂದು ನೋಡಿದರೆ ತುಂಬ ಹುಳಿ ಉಂಟದು ನೋಡಿ. ನಾನು ಸರ್ಚ್ ಕೊಟ್ಟು ನೋಡಿದೆ, ಬಟ್ ಇದೇ ಥರ ಸಣ್ಣದು ಉಂಟು, ಅದು ಹೂ ಅಂತ ತೋರಿಸತ್ತೆ, ಬಟ್ ಬೇರೆ ಯಾವುದರಲ್ಲಿ ಸರಿಯಾಗಿ ಡೀಟೇಲ್ ಇರಲಿಲ್ಲ. ಹಾಗಾಗಿ ನಮಗಿದು ಸ್ವಲ್ಪ ಕನ್ಫ್ಯೂಸ್ ಇದೆ. ಫಸ್ಟ್ ಟೈಮ್ ಆಗಿದ್ದು ಇದು ನಮ್ಮ ಮನೆಯಲ್ಲಿ, ಹಾಗಾಗಿ ನಮಗೆ ಅದು ಹೂವು ಕಾಯಿ ಅಂತ ಗೊತ್ತಾಗಲಿಲ್ಲ ಅಷ್ಟೆ. ನೋಡಿ, ತುಂಬ ಟೈಮ್ ಆಯಿತು ಈ ಗಿಡ ನಟ್ಟು, ಬಟ್ ಏನೂ ಆಗಿರಲಿಲ್ಲ, ಇವತ್ತಾಗಿದ್ದು. ಹಾಗೆ ಇದು ನೋಡಿ ಕನಕಾಂಬರ, ಅವತ್ತು ನಿಮಗೆ ತೋರಿಸಿದೆ ನೋಡಿ, ಸ್ವಲ್ಪ ಆಗಿತ್ತು, ಈಗ ತುಂಬ ಹೂ ಬಿಡತ್ತೆ ನೋಡಿ. ಎಲ್ಲ ಮೊಗ್ಗು ಅಲ್ಲೇ ಪಕ್ಕದಲ್ಲೇ ಇದನ್ನು ನಟ್ಟಿತ್ತು, ಹಾಗಾಗಿ ಅಲ್ಲೇ ತೋರಿಸಿದೆ ನಾನು ನಿಮಗೆ. ತುಂಬ ಹೂವಾಗತ್ತೆ, ಒಂದು ಎರಡು ಮೊಳ ಆಗುವಷ್ಟು ಕನಕಾಂಬರ ಆಗತ್ತೆ. ಅಜ್ಜಿ ಕೊಯ್ದಿದ್ರು, ಇದು ಸ್ವಲ್ಪ ಉಳಿದಿದ್ದು. ಹಾಗೆ ಸಂಜೆ ವಾಕಿಂಗ್ ಬಂದಿತ್ತು, ಆವಾಗ ಅಲ್ಲಿ ಗದ್ದೆ ಹತ್ರ ಎರಡು ಮೇಕೆಯನ್ನು ಮೇಯ್ಲಿಕ್ಕೆ ಬಿಟ್ಟಿದ್ರು ನೋಡಿ, ಎಷ್ಟು ಚೆನ್ನಾಗಿದೆ.
ಯಾರೋ ಮೇಕೆಯನ್ನು ಮೇಯ್ಲಿಕ್ಕೆ ಬಿಟ್ಟಿದ್ರು, ನಾವು ಅದನ್ನು ನೋಡ್ತು. ಎಷ್ಟು ಚೆನ್ನಾಗಿದೆ ನೋಡಿ. ಅದು ನಾಚಿಕೆ ಮುಳ್ಳನ್ನು ತಿಂತ ಇದೆ ಆಯಿತಾ, ಹುಲ್ಲನ್ನಲ್ಲ, ನಾಚಿಕೆ ಮುಳ್ಳನ್ನು ತಿಂತ ಇತ್ತು ಆ ಮೇಕೆ. ನೋಡಿ, ಎರಡನೂ ಇದೆ. ನಮ್ಮ ಇವತ್ತಿನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.